ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. Ini dani Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, Kannada ಚಿತ್ರರಂಗದಲ್ಲಿ ಬಹಳ ಬಹಳಷ್ಟು ಕಲಾವಿದರು ಆಗಿ ಹೋಗಿದ್ದಾರೆ. ಅದರಲ್ಲಿ ನಾಯಕಿಯರ ವಿಚಾರವನ್ನು ಹೇಳುವಾಗ ಮಂಜುಳಾ ನಮಗೆ ಹೆಚ್ಚು ಮನಸ್ಸಿಗೆ ಇಷ್ಟವಾಗ್ತಾರೆ. ಇವತ್ತು ನನಗೆ ತುಂಬ ನೆನಪಾಗೋದು ಮಂಜುಳಾ. ಮಂಜುಳಾ ಎಂಬಂತಹ ಹೆಸರೇ ಸೂಜಿಗಲ್ಲಿನಂತೆ ಸೆಳೆಯುವಂತಹ ಹೆಸರು. ಆ ಮಂಜುಳಾ Kannada ಚಿತ್ರರಂಗವನ್ನು ಪ್ರವೇಶಿಸಿದಾಗ ಆಕೆಯ ಆರಂಭದ ಪಯಣ ಬಹಳ ಚೆನ್ನಾಗಿತ್ತು. ಮುದ್ದಾದ ಮುಖ, ಸುಂದರವಾದ ಮೈಮಾಟ, ಚಂದದ ನಗು, ಕಮಲದಂತೆ ಅರಳಿದಂತಹ ಕಂಗಳು. ನಿಜವಾಗಿಯೂ ಮಂಜುಳಾ ತೆರೆ ಮೇಲೆ ತುಂಬ ಸುಂದರವಾಗಿ ಕಾಣಿಸ್ತಾರೆ. ಎಲ್ಲ ನಾಯಕ ನಟರ ಜೊತೆಯಲ್ಲಿ, ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆಯಲ್ಲಿ, ವಿಷ್ಣುವರ್ಧನ್ ಅವರ ಜೊತೆಯಲ್ಲಿ, ಶ್ರೀನಾಥ್ ಅವರ ಜೊತೆಯಲ್ಲಿ, ಶ್ರೀನಾಥ್ ಮಂಜುಳಾ ಅವರ ಜೋಡಿಯಂತೂ ಅದ್ಭುತ. ಬಹಳಷ್ಟು ಚಿತ್ರಗಳು ಶ್ರೀನಾಥ್ ಮತ್ತು ಮಂಜುಳಾ ಅವರಿಗೋಸ್ಕರ ಬಂದಿವೆ. ಮಂಜುಳಾ ಅವರು ಹೆಚ್ಚು ಕನ್ನಡಿಗರಿಗೆ ಹತ್ತಿರವಾದದ್ದು ಸಂಪತ್ತಿಗೆ ಸವಾಲ್ ಎಂಬಂತಹ ಒಂದು ಚಿತ್ರ. ಅದು ಚಿತ್ರ ಮೊದಲು ಅದೊಂದು ನಾಟಕ, ಉತ್ತರ ಕರ್ನಾಟಕದಲ್ಲಿ ಕಂಪನಿ ನಾಟಕ, ಬಿ ಪಿ ದುತ್ತರಿಗೆ ಎಂಬುವರು ಬರೆದಂತಹ ನಾಟಕ. ಅದು ಪ್ರಸಿದ್ಧವಾದ ನಾಟಕವಾಗಿತ್ತು ಉತ್ತರ ಕರ್ನಾಟಕದಲ್ಲಿ. ಅದನ್ನು ಚಿತ್ರರಂಗಕ್ಕೆ ತಂದು, ಅಂದರೆ ಚಿತ್ರವನ್ನಾಗಿ ಮಾಡುವ ಮೂಲಕ Kannada ಚಿತ್ರಪ್ರೇಮಿಗಳಿಗೆ ಆ ಒಂದು ಕಥಾವಸ್ತುವನ್ನು ಅರ್ಪಿಸಿದ್ರು. ತಮಿಳು ಚಿತ್ರಗಳಲ್ಲೂ ಸಹ ಮಂಜುಳಾ ಅಭಿನಯಿಸಿದ್ದಾರೆ. ಎರಡು ಕನಸು ಚಿತ್ರ ಇದೆಯಲ್ಲ, ಆ ಎರಡೂ ಕನಸು ಚಿತ್ರ ತೆಲುಗಿನಲ್ಲೂ ಬಂತು. ಆ ತೆಲುಗಿನಲ್ಲೂ ಸಹ ಮಂಜುಳಾ ಅವರೇ ನಾಯಕಿಯಾಗಿ ಅಭಿನಯಿಸಿದ್ದಾರೆ. ಶಂಕರ್ನಾಗ್ ಅವರ ಜೊತೆಯಲ್ಲಿ ಅಭಿನಯಿಸಿದಂತಹ ಗೀತೆಗಳು, ವಿಷ್ಣುವರ್ಧನ್ ಅವರ ಜೊತೆಯಲ್ಲಿ ಅಭಿನಯಿಸಿದಂತಹ ಗೀತೆಗಳು, ಅದರಲ್ಲೂ ಶ್ರೀನಾಥ್ ಅವರ ಜೊತೆಯಲ್ಲಿ ಅಭಿನಯಿಸಿದಂತಹ ಗೀತೆಗಳು ಇವತ್ತೂ ಕೂಡ ಮಧುರವಾಗಿವೆ, ಶ್ರೀಮಂತವಾಗಿವೆ. ಮಂಜುಳಾ ಅವರ ನೆನಪನ್ನು ಮತ್ತೆ ಮತ್ತೆ ತರೋದೇ ಅವರ ಹಾಡುಗಳಿಂದ, ಅವರ ಅಭಿನಯದಿಂದ. ಹೀಗಾಗಿ ಮಂಜುಳಾ ನಮ್ಮ ಮನೆಯ ಮಗಳೇ ಎಂಬಂತೆ ಆ ಕಾಲದ ಜನ ಭಾವಿಸಿದ್ರು. ಅಲ್ಲಿ ಯಾವುದೇ ಬೂಟಾಟಿಕೆ ಇರಲಿಲ್ಲ, ಎಲ್ಲವೂ ಸಹಜ ಇತ್ತು. ಆಕೆ ತುಂಬ ಸ್ಟೈಲಾಗಿ ಕಾಣಿಸ್ಬೇಕು ಅಂದರೆ ಅದರಲ್ಲೂ ಕಾಣಿಸ್ಕೊಳ್ತಾ ಇದ್ರು. ತುಂಬ ಗ್ರಾಮೀಣ ಹೆಣ್ಣುಮಗಳ ರೀತಿಯಲ್ಲಿ ಕಾಣಿಸ್ಬೇಕು ಅಂದರೆ ಅದರಲ್ಲೂ ಸಹ ಆ ರೀತಿ ಇರ್ತಾಯಿದ್ರು. ಒಟ್ಟಿನಲ್ಲಿ ಮಂಜುಳಾ ಅಂದರೆ ಅದೇನೋ ಒಂದು ರೀತಿಯಲ್ಲಿ ಆ ಕಾಲದ ಪ್ರೇಕ್ಷಕರಿಗೆ ಮತ್ತು ಈಗ ಯಾರಾದರೂ ಅವರ ಚಿತ್ರಗಳನ್ನು, ಅವರ ಹಾಡುಗಳನ್ನು ನೋಡುವವರಿಗೆ ತುಂಬಾ ಇಷ್ಟ ಆಗುತ್ತೆ. ಅವರು ಬದುಕಿದ್ದು ತುಂಬ ಕಡಿಮೆ ಅವಧಿಯಾದರೂ ಕೂಡ ಅವರು ನಮ್ಮ ಹೃದಯದಲ್ಲಿ, ಚಿತ್ರರಸಿಕರ ಹೃದಯ ಸಾಮ್ರಾಜ್ಯದಲ್ಲಿ ಅವರು ಸದಾ ರಾರಾಜಿಸ್ತಾ ಇರ್ತಾರೆ. ಸ್ನೇಹಿತರೆ, ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.